ನೋಡಿದೆ ಅಂತ ಅಂತೇಳಿದಾರೆ ನನಗೆ ಅಲ್ಲ ನಾನು ನನಗೆ ಅಂದರೆ ಓಕೆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ಅಂತ ಅಂತೇಳಿದವರು ವಿಜಯೇಂದ್ರ ಅವರೇ ನೀವು ಮೊದಲನೇ ಬಾರಿ ಶಾಸಕರಾಗಿದ್ದೇವೆ ಈ ಯು ಜಸ್ಟ್ ಲುಕ್ ಅಪ್ ಟು ಯುವರ್ ಫಾದರ್ ಫಾರ್ಗೆಟ್ ಆಲ್ ಅಬೌಟ್ ಥಿಂಗ್ ಒನ್ ಆಫ್ ದ ಮೋಸ್ಟ್ ಯೂನೋ ವೆಲ್ ಬಿಹೇವ್ಡ್ ಹ್ಯೂಮನ್ ಬೀಯಿಂಗ್ ಇನ್ ಪೊಲಿಟಿಕಲ್ ಸೆಟಪ್ ಯಾರು ನಮ್ಮ ಯಡಿಯೂರಪ್ಪ ಸಾಹೇಬರು ಆ ಯಡಿಯೂರಪ್ಪ ಸಾಹೇಬ್ರ ನೀನು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವರು ವಿಜಯೇಂದ್ರ ಸೆಕೆಂಡ್ ಡೇಮ್ ಏನಿದೆ ಆ ಸೆಕೆಂಡ್ ಏಮ್ ತೆಗೆದ್ರೆ ಯು ಆರ್ ನಥಿಂಗ್ ಬಟ್ ಅ ಯು ಆರ್ ಸ್ಟಿಲ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಐ ಹಂಬುಲಿ ರಿಕ್ವೆಸ್ಟ್ ಥ್ರೂ ದ ಮೀಡಿಯಮ್ ಆಫ್ ದಿಸ್ ಮೀಡಿಯಾ ನಮ್ಮನ್ನು ಬಿಟ್ಬಿಡು ಈ ರಾಜ್ಯದ ಮುಖ್ಯಮಂತ್ರಿಗೆ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ಸು ನಿಮಗಿಲ್ಲ ಆ ಯೋಗ್ಯತೆಗೂ ನೀವು ಹರಲ್ಲ ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳಿರಿ ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ ಆಸ್ ಅ ಫ್ರೆಂಡ್ ಐ ಆಮ್ ರಿಕ್ವೆಸ್ಟಿಂಗ್ ಯು ನೀವು ಇದನ್ನ ಪ್ರಿಸಿಸ್ಟೇಜ್ ಆಗಿ ತಗೊಂಡು ಇಫ್ ಯು ಥಿಂಕ್ ದಟ್ ಯುವರ್ ಲಾರ್ಜರ್ ದನ್ ಲೈಫ್ ಯು ಆರ್ ಗ್ರೋನ್ ಟು ಬೆ ಸಚ್ ಎ ಟಾಲ್ ಲೀಡರ್ ಟು ಸ್ಪೀಕ್ ಅಬೌಟ್ ಅವರ್ ಸಿ ಎಮ್ ಗಾಡ್ ಬ್ಲೆಸ್ ಯು ಬಟ್ ವಾಟ್ ಈಸ್ ಯುವರ್ ಕಾಂಟ್ರಿಬ್ಯೂಷನ್ ಟು ದ ಸೊಸೈಟಿ ವಾಟ್ ಈಸ್ ದಟ್ ಯುವರ್ ಡನ್ ನೀವೇನೋ ಪಕ್ಷದ ಅಧ್ಯಕ್ಷರಾಗಿರಿ ಆ ಪಕ್ಷದ ಅಧ್ಯಕ್ಷರಾಗಬೇಕಂದ್ರೆ ಯಾರು ಇದೆ ಇಟ್ಸ್ ಜಸ್ಟ್ ಬಿಕಾಸ್ ಆಫ್ ಯುವರ್ ಫಾದರ್ ಲುಕ್ ಎಟ್ ಅಪ್ ಯುವರ್ ಫಾದರ್ ಬಿಟ್ಬಿಡ್ರಿ ನಿಮ್ಮ ಫಾದರ್ ಬಂದಿರತಕ್ಕಂಥ ಹಿನ್ನೆಲೆ ನೋಡಿರಿ ಜಸ್ಟ್ ಫಾಲೋ ಇಸ್ಪುಟ್ಸ್ಟೆಪ್ಸ್ ಡೋಂಟ್ ಟ್ರೈ ಟು ಶೋ ಆಫ್ ದಟ್ ಯುವರ್ ಟು ಬಿಗ ಲಾರ್ಸರ್ ಲೀಡರ್ ನಮ್ಮನ್ನು ನಾಲಾಯಕ ಅಂತ ಹೇಳೋದು ನನ್ನ ಹೇಳಿ ತೊಂದರೆ ಇಲ್ಲ ಬಟ್ ವಾಟ್ ವೂ ಆರ್ ಯು ಟು ಟೆಲ್ ಮಿ ನನ್ನ ನಾಲೆಕ್ ಅಂತ ಹೇಳಲಿಕ್ಕೆ ಹೂ ಆರ್ ಯು ಇಲ್ಲ ರೀ ರಾಜ್ ಅದೇ ಹೇಳ್ತೀವಲ್ಲ ನಾವದನ್ನು ನಾನು ಹೇಳ್ಬಿಡೋದು ಈಸಿಯಾಗಿ ಐ ಡೋಂಟ್ ವಾಂಟ್ ಟು ಟೆಲ್ ನಾನು ಹೇಳಿದ್ರೆ ನಾನೇನು ದೊಡ್ಡ ನಾಗೋದಿಲ್ಲ ಐ ನೆವರ್ ಅಬ್ಯೂಸ್ ಎನಿ ಬಿಡಿ ನೆದರ್ ಸ್ಪೀಕ್ಸ್ ಅಸ್ ಥಿಂಗ್ಸ್ ಇಟ್ ಶೋಸ್ ನಿಮಗೆ ನನ್ನ ಸ್ಥಿತಿ ಏನಿದೆ ಅಂತ ಅರ್ಥ ಆಗುತ್ತೆ ದಯಮಾಡಿ ಮುಖ್ಯಮಂತ್ರಿ ಏನು ಹೇಳಿದಿರಿ ಈ ಮಾತನ್ನ ವಾಪಸ್ ತಕ್ಕಬೇಕು ನೀವು ಆ್ಯಂಡ್ ಐ ರಿಕ್ವೆಸ್ಟ್ ಯು ಪ್ಲೀಸ್ ಬುಕ್ ಅಪ್ ಟು ಯುವರ್ ಫಾದರ್ ದ ವೇ ಹಿ ಹಾಸ್ ಬಿ ಲಾಸ್ಟ್ ಫಾರ್ಟಿ ಇಯರ್ಸ್ ಆ್ಯಂಡ್ ಯುವರ್ ಕಾಂಟ್ರಿಬ್ಯೂಷನ್ ಆರ್ ವಾಟ್ ಎವರ್ ಯು ಬಿಕಮ್ ಸೋ ಸೋಕೋವಾಡ್ ಇದೇನು ಭಾಳ ದೊಡ್ಡದಾಗಿ ನೀವು ಅಧ್ಯಕ್ಷರಾಗಿದಾರಲ್ಲ ಇಟ್ ಇಸ್ ನಥಿಂಗ್ ಟು ಡು ವಿತ್ ಯುವರ್ ಮೆರಿಟ್ ಇಟ್ ಇಸ್ ಒನ್ಲಿ ಬಿಕಾಸ್ ಆಫ್ ಫಾದರ್ ಕೀಪ್ ಇಟ್ ಇನ್ ಮೈಂಡ್ ಅಂತ ಈ ಸಂದರ್ಭಕ್ಕೆ ಚೇರಿಸ್ತೇನೆ ಹೇಳಿದ್ರಲ್ಲ ನನಗೆ ನಾಲಾಯಕ್ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ನನಗೆ ಹೋಗಲಿ ಬಿಡ್ರಿ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ಬೋದ ಈ ರಾಜ್ಯದ ಮುಖ್ಯಮಂತ್ರಿ ನಾಲಯಕ್ ಅಂತ ಹೇಳ್ತಕ್ಕಂಥ ಸ್ಟೇಚರ್ ಇದೆ ಅವ್ರದ್ದು ರೀ ವಿಜಯನಂದ್ರ ಅವರೇ ಪ್ಲೀಸ್ ಲುಕ್ಅಪ್ ಯುವರ್ ಫಾದರ್ ಆ್ಯಂಡ್ ಈ ವಿಡ್ರಾ ಮಾಡ್ಕೊಳ್ರಿ ನಿಮಗಿನ್ನ ದೇವರು ನಿಮಗಿನ್ನ ಒಳ್ಳೆ ಸ್ಥಾನ ಮಾನ ಎಲ್ಲ ಕೊಡಲಿ ಬಟ್ ಆದರೆ ಈ ಥರ ಮಾತನಾಡ್ತಕ್ಕಂಥದ್ದು ನಿಮಗೆ ನಿಜಕ್ಕೂ ಇಸ್ ನಾಟ್ ಗುಂಟು ಹೆಲ್ಪ್ ಯು ಐ ಸ್ಟಿಲ್ ರಿಕ್ವೆಸ್ಟ್ ಯು ಮೇಕ್ ಅನ್ ಅಾಲಿಸಿ ಮಂತ್ ಈ ಸಂದರ್ಭಕ್ಕೆ ಅಲ್ಲ ಬಿಜೆಪಿ ಆಲ್ ಓವರ್ ಇಂಡಿಯಾ ಫ್ರಸ್ಟ್ರೇಷನ್ದಲ್ಲಿದ್ದಾರೆ ಪ್ರಧಾನಮಂತ್ರಿ ಮಾತನಾಡ್ತಕ್ಕಂಥ ಭಾಷಣ ನೋಡಿದ ಏನಿದೆ ಪ್ರಧಾನಮಂತ್ರಿ ಭಾಷಣ ಹೇಳಿರಿ